Welcome to One Click Kannada. ಶಿಕ್ಷಣ ಅತ್ಯಗತ್ಯ, ಮನೋರಂಜನೆ ಅಗತ್ಯ.
ಹಲೋ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಅಂತಂದರೆ ಚಿತ್ರ ಕಂಡ್ಕಂಡ ಗಾದೆ ಅಂತಂದೇಳಿ ಕಂಡು ಹಿಡಿಕ. ಮತ್ತು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗಾದರೆ ಫಸ್ಟ್ ಕ್ವಶನ್ ಎಂತ ಅಂತ ಕಾಂಬ.
ಇಲ್ಲಿ ಐ ಚಿತ್ರ ಇತ್ತು, ಐದು ಚಿತ್ರಕ್ಕೆ ಸರಿಯಾಪದ ಗಾದೆ ಅಂತಂದೇಳಿ ಹೇಳಿನಿ. ಯಾರಿಗೆಲ್ಲ ಉತ್ತರ ಗೊತ್ತಾಯ್ತು ಕಮೆಂಟ್ಸ್ ಹಂಗೆ ಬರೀನಿ. ಉತ್ತರ ಅಂತಂದರೆ ಆಕಳು ಕಪ್ಪಾದರೆ ಹಾಲು ಕಪ್ಪೆ. ಈ ಚಿತ್ರದಂಗೆ ಇಂಗ್ಲೀಷ್ ಪದನ Kannada ಕ್ಕೆ ಅನುವಾದ ಮಾಡ್ರೆ ಗಾದೆ ಅಂತ ಗೊತ್ತಾತ. ಯಾರಿಗೆಲ್ಲ ಉತ್ತರ ಗೊತ್ತಾಯ್ತು ಕಮೆಂಟ್ಸ್ ಹಂಗೆ ಬರೀನಿ. ಉತ್ತರ ಅಂತಂದರೆ ನಾಳೆ ಎಂಬುವನ ಮನೆ ಹಾಳು. ಈ ಗಾದೆ ಅಂತಂದರೆ ನಾವು ಯಾವುದಾದ್ರೂ ವಸ್ತುನ ತಗೊಂಡು ಬಂದರೆ ಸರಿಯಾಗಿ ಉಪಯೋಗಿಸ್ತೀರ ಎಂತ ಅಂತಂದೇಳಿ ಹೇಳುತ್ತೆ. ಯಾರಿಗೆಲ್ಲ ಉತ್ತರ ಗೊತ್ತಾಯ್ತು ಕಮೆಂಟ್ಸ್ ಹಂಗೆ ಬರೀನಿ. ಈ ಚಿತ್ರಕ್ಕೆ ಸರಿಯಾಪದ ಗಾದೆ ಅಂದರೆ ಅರಸನ ಕುದುರೆ ಲಾಯದಲ್ಲೇ ಮುಪ್ಪಾಯಿತು. ಇದು ಸ್ವಲ್ಪ ಕಷ್ಟದ ಗಾದೆ, ಚಿತ್ರ ಸರಿಯಾಗಿ ಕಂಡ್ಕಂಡೆ ಉತ್ತರ ಎಂತಂದೇಳಿ ಕಂಡಿದ್ದೀನಿ ಕಾಂಬ. ಈ ಗಾದೆ ಅಂತಂದರೆ ಅಣ್ಣ ಸತ್ರು ಹುಣ್ಣಿಮೆ ನಿಲ್ಲದು. ಈ ಗಾದೆ ಜ್ಞಾನಿಗಳ ಸಂಘದಿಂದ ಆಗುವ ಉಪಯೋಗದ ಬಗ್ಗೆ ಇದೆ. ಯಾರಿಗೆಲ್ಲ ಉತ್ತರ ಗೊತ್ತಿತ್ತು ಕಾಮ ಕಮೆಂಟ್ಸ್ ಹಂಗೆ ಬರೀನಿ. ಸರಿಯಾದ ಗಾದೆ ಅಂತಂದರೆ ಹೂವಿನಿಂದ ನಾರು ಸ್ವರ್ಗಕ್ಕೆ ಸೇರಿತು.
Thanks for watching. Please subscribe, like, share and comment.